ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಈ ಒಂದು ವಿಡಿಯೋನ ಇವತ್ತು ಸ್ಟಾರ್ಟ್ ಮಾಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಇವತ್ತು ನಾವು ಫ್ರಂಟ್ ಪಾರ್ಟ್ ಕಟಿಂಗನ್ನು ಮಾಡೋಣ ವಿತ್ ಲೈನಿಂಗ್ ಬ್ಲೌಸ್ ಅದ. ಕೆಳಗಡೆ ನಾನು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಂಡಿದ್ದೆ. ಇನ್ನು ಮೇಲ್ಗಡೆ ನಾವು ಇದೇ ರೀತಿಯ ಬ್ಯಾಕ್ ಪಾರ್ಟ್ನ ತೊಗೊಂಡು ಹಿಂಗೆ ಹಾಕ್ಕೊಂಡು ಅದ್ರ ಮೇಲೆ ಮಾರ್ಕನ್ನು ಹಾಕೋದನ್ನು ತೋರಿಸ್ತೀನಿ ನೋಡ್ರಿ. ವಿತ್ ಲೈನಿಂಗ್ ಬ್ಲೌಸನ್ನು ಕೇಳಿದರೆ ಹೆಂಗೆ ಕಟ್ ಮಾಡೋದು ಅಂತ ಹೇಳಿ, ನಾವು ಬ್ಯಾಕ್ ಪಾರ್ಟನ್ನು ಇವಾಗ ಆರ್ಮ್ ಹೋಲು ಮತ್ತು ಶೋಲ್ಡರು ಮತ್ತು ನೆಕ್ ಏನು ಬರ್ತದಲ್ಲ ಸೇಮ್ ಅದೇ ರೀತಿನ ನೀವು ಮಾರ್ಕನ್ನು ಹಾಕ್ಕೊಳ್ರಿ. ಮುಂದ್ಗಡೆ ಉಕ್ಸ್ ಪಟ್ಟಿ ಹತ್ರ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಕೊಳ್ಬೇಕು ಯಾವಾಗಲೂ ಅಂತ ಹೇಳಿದ್ದೀನಿ. ಯಾಕಂದರೆ ಉಕ್ಸ್ ಪಟ್ಟಿ ನಾವು ಅಟ್ಯಾಚ್ ಮಾಡುವಾಗ ಒಳಗಡೆ ಹೋಗುತ್ತೆ ಫೋಲ್ಡಿಂಗಲ್ಲಿ. ಸೊ ಈಗ ನೋಡಿರಿ, ನಾವು ಈ ರೀತಿ ನಾವು ಮೇಲೆ ಮತ್ತೆ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳೋದು ಬೇಡ. ಯಾಕಂದರೆ ಫಸ್ಟ್ ನಾವು ಬ್ಯಾಕ್ ಸೈಡ್ ತೊಗೊಂಡಿದ್ವಿ, ಹಾಗಾಗಿ ಆ ಒಂದು ಎಕ್ಸ್ಟ್ರಾನ ತೊಗೊಳ್ಳಿಕ್ಕೆ ಹೋಗಬೇಡ್ರಿ. ಈಗ ಎಕ್ಸ್ಟ್ರಾ ಬರುವಂಥದ್ದು ಕೆಳಗಡೆ ಬರ್ತದೆ. ಇಲ್ಲಿ ಒಂದು ಅರ್ಧ ಇಂಚು ನೀವು ಹಿಂದ್ಗಡೆ ಎಷ್ಟು ತೊಗೊಂಡಿದ್ರೆ ಅರ್ಧ ಇಂಚು ತೊಗೊಂಡ್ರೆ ಅರ್ಧ ಇಂಚು. ಸೊ ಸೇಮ್ ಅದೇ ರೀತಿನ ತೊಗೊಂಡು ಇಲ್ಲಿ ಫ್ರಂಟ್ ನೆಕ್ಕನ್ನು ಇಟ್ಟು ನಾವು ಸೇಮ್ ಅದ ಒಂದು ಮೆಜರ್ಮೆಂಟಿಗೆ ಮಾರ್ಕನ್ನು ಹಾಕೋಣ. ಈಗ ನೋಡಿರಿ, ನಮ್ಗೆ ಕ್ರಾಸ್ ಬೆಲ್ಟ್ ಎಲ್ಲಿಗೆ ಬರ್ತದಲ್ಲ ಅಲ್ಲಿಗೆ ಒಂದು ಮಾರ್ಕು ಮತ್ತು ಒಂದು ಇಂಚಿಗೆ ಒಂದು ಮಾರ್ಕನ್ನು ಹಾಕಿ ಒಂದು ಕಾಲು ಇಂಚು ಮತ್ತೆ ನಾವು ಎಕ್ಸ್ಟ್ರಾ ಮಾರ್ಕನ್ನು ಹಾಕ್ಕೊಳ್ಳೋಣ. ಅದು ಮಾರ್ಜಿನಿಗೆ ಬೇಕಾಗ್ತದೆ. ಇನ್ನು ಲೆಂತನ್ನು ನೋಡ್ಕೊಳ್ಳೋಣ, ಕ್ರಾಸ್ ಪಟ್ಟಿವರೆಗೂ ಎಷ್ಟು ಬರುತ್ತೆ ಅನ್ನೋದನ್ನು ನೋಡ್ಕೊಳ್ರಿ. ಕ್ರಾಸ್ ಪಟ್ಟಿವರೆಗೂ ನನಗೆ ಶೋಲ್ಡರಿಂದ 12 ಬರ್ಲಿಕ್ಕತ್ತದ. ಸೊ ಕ್ರಾಸ್ ಪಟ್ಟಿಯಿಂದ ನಾವು ಕೆಳಗಡೆ ಏನು ಬರುತ್ತಲ್ಲ ಆ ಮಾರ್ಕಿಂದ ಕೌಂಟ್ ಮಾಡ್ತೀವಿ. 12ಕ್ಕೆ ಬಂದು ಇದು ಕ್ರಾಸ್ ಬೆಲ್ಟ್ಗೆ ಕರೆಕ್ಟಾಗಿ ಒಂದು ಮಾರ್ಕ್ ಬರುತ್ತೆ. ಒಂದು ಕಾಲು ಇಂಚು ನಮಗೆ ಮಾರ್ಜಿನ್ ಅಂದರೆ ಸ್ಟಿಚಿಂಗಲ್ಲಿ ಒಳಗಡೆ ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಒಂದು ಕಾಲು ಇಂಚು ಎಕ್ಸ್ಟ್ರಾ ತೊಗೊಳ್ಲಿಕತ್ತೀನಿ. ನೀವು ಇನ್ನೂ ಸ್ಟಿಚಿಂಗ್ನ ಈಸಿಯಾಗಿ ಕಲಿಬೇಕು ಅಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನೂ ಈಸಿ ಈಸಿ ವೀಡಿಯೋಸು ಬರ್ತಾ ಇರ್ತಾವೆ ಸ್ಟಿಚಿಂಗ್ ಒಳಗೆ. ಈಗ ನಾವು ಎದೆಯ ಸುತ್ತಳತೆ ನೋಡಿದಾಗ 9 ಬರ್ಲಿಕ್ಕತ್ತದ. ಸೊ ಬ್ಯಾಕ್ ಸೈಡು 9 ಬಂತು, ಫ್ರಂಟ್ ಸೈಡೂ ಕೂಡ 9 ಬಂತು. ಅಂದರೆ ಇದನ್ನು ನಾವು 4 ಭಾಗವಾಗಿ ನೋಡಿದಾಗ 36 ಸೈಜಿನ ಒಂದು ಬ್ಲೌಸ್ ಇದೆ. ಇದು 36 ಸೈಜಿನ ಒಂದು ಬ್ಲೌಸ್ ಇದು. ಈಗ ಸ್ವಲ್ಪ ನಾವು ಮೇಲ್ಗಡೆ ತಗೊಂಡು ಕರೆಕ್ಟಾಗಿ ಆರ್ಮ್ ಹೋಲಲ್ಲಿ ಇಟ್ಟು ನೋಡೋಣ. 9ಕ್ಕೆ ಒಂದು ಮಾರ್ಕನ್ನು ಹಾಕ್ಕೊಳ್ತೀನಿ ಮತ್ತು ಒಂದು ಅರ್ಧ ಇಂಚು ಎಕ್ಸ್ಟ್ರಾ ನಾವು ಟಕ್ಸ್ ಹಿಡಿಯೋದಕ್ಕೋಸ್ಕರ ತೊಗೊಳ್ಲಿಕ್ಕತ್ತಿರೋದು. ನಂತರದಲ್ಲಿ ಇನ್ನು ಮಾರ್ಜಿನ್ ಹಾಕ್ಕೊಳ್ರಿ. 2 ಇಂಚ್ ಬೇಕಿದ್ರೆ 2 ಇಂಚು, ಸೊ 1.5 ಇಂಚು ಬೇಕಿದ್ರೆ ಒಂದೂವರೆ ಇಂಚು. ಕಲಿತಾ ಇದ್ದೀರಿ ಬಿಗಿನರ್ಸ್ ಅಂದರೆ ಸ್ವಲ್ಪ 2 ಇಂಚೇ ತೊಗೊಳ್ರಿ. ಯಾಕಂದರೆ ಸ್ವಲ್ಪ ಕಟ್ಟಿಂಗ್ ಒಳಗೆ ಸ್ಟಿಚಿಂಗ್ ಒಳಗೆ ಹೆಚ್ಚು ಕಡಿಮೆ ಮಾಡ್ತಾನೆ ಇರ್ತೀರಿ. ಇನ್ನು ಇದು ಫ್ರಂಟ್ ಪಾರ್ಟ್ ಅಂದಮೇಲೆ ಒಳಗಡೆ ಒಂದು ಅರ್ಧ ಇಂಚಿಗೆ ಈ ರೀತಿ ನಾವು ಫ್ರಂಟ್ ಶೇಪನ್ನು ತಗೊಳ್ಬೇಕಾಗ್ತದೆ. ನಿಮಗೆ ಇನ್ನೂ ಕರೆಕ್ಟಾಗಿ ಕ್ಲಿಯರಾಗಿ ನಮಗಿನ್ನೂ ಈ ಒಂದು ಮಾರ್ಕ್ ಹಾಕೋದು ನಾವು ಬಿಗಿನಿಂಗ್ ಇನ್ನೂ ಕಲಿಬೇಕು ಅಂದರೆ ಹಿಂದ್ಗಡೆ ನಾನು ಒಂದು ವೀಡಿಯೋನ ಹಾಕಿದ್ದೀನಿ, ನೀವು ಲೈವಲ್ಲೂ ಕೂಡ ಕಲಿಬೋದು. ಇನ್ನು ಫುಲ್ ಬರ್ಸ್ಟ್ ಸೈಜ್ 9.5 ಫುಲ್ ಬರ್ಸ್ಟ್ ಸೈಜ್ ಬರ್ಲಿಕ್ಕತ್ತದ. ಸೊ ನಾವು ಮಾರ್ಕ್ ಎಲ್ಲಿಂದ ಹಾಕಿದ್ವಲ್ಲ ಅಲ್ಲಿಂದ ಹಿಡಿದು 9.5ಗೆ ನಾನು ಒಂದು ಮಾರ್ಕನ್ನು ಹಾಕ್ಕೊಳ್ಳಿಕತ್ತೀನಿ.
ನಂತರ ಇವಾಗ ನಾವು ಕ್ರಾಸ್ ಪಟ್ಟಿಯಿಂದ ಒಂದು ಅಳತೆಯನ್ನು ಕೂಡ ನೋಡ್ಕೊಂಬಿಡೋಣ. ಇಲ್ಲಿಗೆ ನೋಡ್ಕೊಳ್ರಿ, ಕರೆಕ್ಟಾಗಿ 7.5 ಇಂಚಿಗೆ ಸೈಜು ಫಿಟ್ಟಿಂಗ್ ಲೈನ್ ಅಂದರೆ ಸೀಮ್ ಲೈನ್ವರೆಗೂ ಬರ್ಲಿಕ್ಕತ್ತದ. ಅಂದರೆ ನಾವು ಸ್ಟೆಪ್ ಬೈ ಸ್ಟೆಪ್ ನಾವು ಹೇಳ್ಕೊಡ್ಬೇಕಾಕೈತೆ, ಯಾಕಂದ್ರೆ ನೀವು ಬಿಗಿನರ್ಸ್ ಅಂತಂದಮೇಲೆ ಸ್ವಲ್ಪ ಸ್ವಲ್ಪರಲ್ಲೇ ಹೆಚ್ಚು ಕಡಿಮೆ ಮಾಡ್ತಾ ಇರ್ತೀರಿ. ಇನ್ನು ಕ್ರಾಸ್ ಪಟ್ಟಿಯಿಂದ ಹೆಂಗೆ ಹಿಡಿತೀರಿ ಅಂತ ಕೇಳಿದ್ರಿ, ಕ್ರಾಸ್ ಪಟ್ಟಿಯಿಂದ ಹಿಡಿದು ತೋರಿಸ್ತೀನಿ. 7.5ಗೆ ಹಾಕಿದ್ದೀನಿ. ನೀವು ಒಂದು ಕಾಲು ಇಂಚು ಸ್ವಲ್ಪ ಜಾಸ್ತಿನೇ ತೊಗೊಂಡ್ರೆ ಸ್ಟಿಚಿಂಗ್ ಒಳಗೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಆಗ್ಬೋದು. ಇನ್ನು ಟಕ್ಸಿಗೋಸ್ಕರ ಅಂತ ಹೇಳಿ 2 ಇಂಚನ್ನು ತೊಗೊಂಡಿದ್ದೀನಿ, ಮಾರ್ಜಿನ್ಗೋಸ್ಕರ 2 ಇಂಚನ್ನು ಹಾಕ್ಕೊಂಡಿದ್ದೀನಿ. ಇದರ ಪಿನ್ ಟು ಪಿನ್ ನಿಮ್ಗೆ ಇನ್ನೂ ವಿಡಿಯೋ ಬೇಕು ಅಂತಂದ್ರೆ ನಾನು ಹಿಂದ್ಗಡೆ ಒಂದು ಬೇಸಿಕ್ ಅಂತ ಹೇಳಿ ವಿಡಿಯೋನ ಅಪ್ಲೋಡ್ನ ಮಾಡಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ನೀವು ನೋಡ್ತಾ ಬರ್ಬೋದು. ಇನ್ನು ಸೀಮ್ ಲೈನ್ ನಮ್ಗೆ ಎಷ್ಟು ಬರಾಕತ್ತದ ಅಂತ ನೋಡಿಕೊಂಡು ಇಲ್ಲಿಂದ ಒಂದು ಅರ್ಧ ಇಂಚು ಅಲ್ಲಿಂದ ಕೌಂಟನ್ನು ಹಿಡೀರಿ ಕೆಳಗಡೆ ಕ್ರಾಸ್ ಪಟ್ಟಿವರೆಗೂ. ಕ್ರಾಸ್ ಪಟ್ಟಿಯಿಂದ 6 ಇಂಚು ತೋರಿಸ್ತದೆ ರೆಡಿ ಸೈಜು. ಮತ್ತು 1 ಇಂಚು ಎಕ್ಸ್ಟ್ರಾ ಮತ್ತು ಕಾಲು ಇಂಚು ಎಕ್ಸ್ಟ್ರಾ ಹಾಕ್ಕೊಳ್ರಿ. ಸೊ ಈಗ ನಿಮ್ಗೆ ಕರೆಕ್ಟಾಗಿ ರೆಡಿ ಸೈಜು ಸಿಕ್ಕದ. ಈಗ ನಾನು ಮಾರ್ಕ್ ಕರೆಕ್ಟಾಗಿ ಕಾಣಿಸೋದಿಲ್ಲ ಅಂತ ಹೇಳಿ ಮತ್ತೆ ಬೇರೆ ಮಾರ್ಕರಿಂದ ಹಾಕಿ ನಿಮ್ಗೆ ತೋರಿಸ್ಲಿಕತ್ತೀನಿ ನೋಡಿರಿ. ಈ ರೀತಿ ಶೇಪ್ ಬಂತಂದ್ರೆ ಫ್ರಂಟ್ ಒಂದು ಮಾರ್ಕ್ ಕಂಪ್ಲೀಟ್ ಆಯಿತು. ಇನ್ನು ಮಾರ್ಕಿಂಗ್ ಆದಮೇಲೆ ಕಟ್ಟಿಂಗನ್ನು ನೋಡ್ಕೊಳ್ರಿ, ನಾವು ಯಾವ ರೀತಿ ಕಟ್ಟಿಂಗನ್ನು ಮಾಡ್ತೀವಿ ಅಂತ ಹೇಳಿ. ಈಗ ನೋಡಿರಿ, ಫ್ರಂಟ್ ನೀವು ಉಕ್ಸ್ ಪಟ್ಟಿಯನ್ನು ಅರ್ಧ ಇಂಚನ್ನು ನಾವು ಎಕ್ಸ್ಟ್ರಾ ಬಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಸೇರಿಸಿ ನೀವು ಕಟ್ ಮಾಡ್ಕೊಳ್ಬೇಕಾಗ್ತದೆ. ನನ್ನ ಒಂದು ವೀಡಿಯೋಸ್ ನಿಮ್ಗೆ ಫುಲ್ ಯೂಸ್ಫುಲ್ ಅಂತ ಅನಿಸ್ತಾ ಇದ್ದರೆ ಒಂದು ಲೈಕನ್ನು ಕೊಟ್ಟು ಹೋಗೋದನ್ನು ಮರಿಬೇಡ್ರಿ. ಈಗ ನಾವು ಫ್ರಂಟು ಮತ್ತು ಬ್ಯಾಕನ್ನು ಹಾಕಿ ನೋಡೋಣ. ಈಗ ನೋಡಿರಿ ಎಷ್ಟು ನಮ್ಗೆ ಎಕ್ಸ್ಟ್ರಾ ಬರ್ತಾ ಇದೆ ಅಂತ ಹೇಳಿ. ಇಲ್ಲಿ ನಾವು ಟಕ್ಸನ್ನು ಹಿಡಿದಾಗ ಕರೆಕ್ಟಾಗಿ ನಮ್ಗೆ ಫ್ರಂಟು ಬ್ಯಾಕು ಜಾಯ್ನ್ ಆಗಿಬಿಡ್ತಾವೆ. ಈಗ ಫ್ರಂಟು ಬ್ಯಾಕು ಆದಮೇಲೆ ಕ್ರಾಸ್ ಪಟ್ಟಿಯ ಒಂದು ಸೈಜನ್ನು ನೋಡ್ಕೊಳ್ಳೋಣ ಬರ್ರಿ. ಇಲ್ಲಿ ಉಕ್ಪಟ್ಟಿ ಹತ್ರ ಹಿಡಿದಾಗ ನಮ್ಗೆ ರೆಡಿ ಸೈಜು 3 ಬರ್ತಾಯಿದೆ, ಇಲ್ಲಿಂದ 2.5 ಬರ್ತಾಯಿದೆ ಕ್ರಾಸ್ ಬೆಲ್ಟು, ಇಲ್ಲೂ ಕೂಡ 2.5ನೇ ಬರ್ತಾಯಿದೆ. ಸೊ ಇಲ್ಲಿಗೆ ನಾವು ನೋಡಿಕೊಂಡು ಮಾರ್ಕನ್ನು ಹಾಕೋಣ. ಇನ್ನು ಉಳಿದಿರೋ ಬಟ್ಟೆ ಅಂತೂ ಇಷ್ಟು. ಈಗ ನಾನು ಫ್ರಂಟ್ ಪಾರ್ಟನ್ನು ಹಾಕಿದ್ದು ಇಲ್ಲಿ, ಇನ್ನು ಅದ್ರ ಮೇಲ್ಗಡೆ ಹಾಕಿದ್ದು ಬ್ಯಾಕ್ ಪಾರ್ಟನ್ನು ಹಾಕಿದ್ದೆ. ಇನ್ನು ಕೆಳಗಡೆ ಏನು ಉಳಿದಿರ್ತದಲ್ಲ, ಸ್ವಲ್ಪ ಕ್ರಾಸ್ ಆಗಿ ಉಳಿದಿರ್ತದೆ, ಅದನ್ನು ನಾವು ಕ್ರಾಸ್ ಪಟ್ಟಿಗೆ ಯೂಸ್ ಮಾಡ್ಕೊಳ್ಬೋದು. ಇನ್ನು ಈ ಕಡೆ ಏನು ಉಳಿದಿರ್ತದಲ್ಲ, ಈ ಒಂದು ಭಾಗನ ನಾವು ಸ್ಲೀವ್ಸ್ಗೆ ಬೇಕಾಗ್ತದೆ. ಹಾಗಾಗಿ ನಾವು ಆ ಒಂದು ಬಟ್ಟೆನ ಎದಕ್ಕೂ ಯೂಸ್ ಮಾಡ್ಕೊಳ್ಳೋದು ಬೇಡ. ಸೊ ಕ್ರಾಸ್ ಪಟ್ಟಿಯ ಒಂದು ಕಟ್ಟಿಂಗು ಮತ್ತು ಸ್ಟಿಚಿಂಗು, ಮಾರ್ಕಿಂಗು, ಫೋಲ್ಡಿಂಗನ್ನು ನಾಳೆ ಒಂದು ವೀಡಿಯೋ ಒಳಗೆ ತೋರಿಸ್ತೀನಿ. ಹಂಗೆ ಸ್ಲೀವ್ಸ್ ಕಟ್ಟಿಂಗು ಇರ್ತದೆ. ಎಲ್ರಿಗೂ thank you so much.